ಪುಟಾಣಿ ಮುದ್ದು ಮಗನೇ, ಹಬ್ಬ ಸದ್ಯ ಬೇಗ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದಲ್ಲ, ನನಗಷ್ಟೇ ಸಾಕು. ಇವಾಗ ನಾನು ನಿಂಗೆ ಮಾಡ್ಕೊಟ್ಟಿರೋ ಉಪ್ಪಿಟ್ಟು ತಿನ್ನವ ಸ್ವಲ್ಪ. ಖಾರ ಖಾರ ಏನು ತಿನ್ಬಾರ್ದು, ಅದಕ್ಕೆ ಉಪ್ಪಿಟ್ಟು ತಿನ್ನೋ, ಆಯ್ತಾ? ಸ್ಪೂನು ಬೇಕು. ಓ, ಸ್ಪೂನ್ ಬೇಕೇನವ? ಅಯ್ಯೋ, ಈಗಿನ ಮಕ್ಳಿಗೆ ಕೈಯಲ್ಲಿ ತಿನ್ನಕ್ಕೆ ಏನ್ ಬರುತ್ತೆ? ಚುಚ್ಚ ಸ್ಪೂನ್ ಕೊಡು, ಸ್ಪೂನ್ ಕೊಡು ಅಂತೀರ, ಏನ್ ತಿನ್ನಕ್ ಕೊಟ್ರವೆ? ಇರವ, ಒಳ್ಳೆ ಸ್ಪೂನ್ನ ತೊಳ್ಕೊಂಬತ್ತೀನಿ, ಆಯ್ತಾ? ಓ, ಇಲ್ಲೆಲ್ಲೂ ಸ್ಪೂನ್ಗಳೇ ಇವು ಬಾಳ್ಸಲ್ವಲ್ಲವ, ಹಂಗಾಗಿ ಇವ್ರ ಮನೇಲಿ ಸ್ಪೂನೇ ಸಿಗಲ್ಲ. ಇರು, ತಗೋಬತ್ತೀನಿ. ಹಂಗೆ ಕುತ್ಕೊಂಡಿರು, ಎಲ್ಲೂ ಹೋಗ್ಬೇಡ. ಈಗಾಗ್ಲೇ ಆ ಪೇಸ್ಟ್ ಎಲ್ಲ ತಿಂದು ಆಸ್ಪತ್ರೆಗೆ ಹೋಗಿ ಬಂದಾಯ್ತೆ. ಹಾಳು ಮುಳು ಏನು ಬಾಯಿಗೆ ಹಾಕೋಬೇಡ, ಆಯ್ತಾ? ಉಪ್ಪಿಟ್ಟನ್ ಮಾತ್ರ ತಿನ್ಬೇಕು. ಪಾಪು, ಚುಪ್ಪಿ. ಉಪ್ಪಿಟ್ಟು ತಿಂತಿದೀನಿ. ಉಪ್ಪಿಟ್ಟು ತಿಂತಿದೀಯಾ ಕಂದ? ಸರಿ ಸರಿ, ಆಯ್ತು, ಉಪ್ಪಿಟ್ಟು ತಿನ್ನಿ. ನಾನು ತರಕಾರಿ ಸಾಮಾನೆಲ್ಲ ತರಕ್ ಹೋಗಿದ್ದೆ, ಎಲ್ಲ ಒಳಗಡೆ ಇಟ್ಟು ಬರ್ತೀನಿ, ಆಯ್ತಾ? ಪಪ್ಪ ಪಪ್ಪ, ಬಂದ್ರ ಪಪ್ಪ? ಹ್ಞೂ ಚುಪ್ಪಿ, ಬಂದೆ ಮಗಳೇ ಮಾರ್ಕೆಟಿಗೆ ಹೋಗಿ. ಏನ್ ಮಾಡ್ತಿದೀಯಾ? ಓದ್ಕೊಂಡು ಬರ್ಕೊಂಡೆಲ್ಲ ಆಯ್ತು ತಾನೇ? ಹ್ಞೂ ಅಪ್ಪ, ಓದ್ಕೊಂಡು ಬರ್ಕೊಂಡೆಲ್ಲ ಆಯ್ತು. ನನಗೆ ಸೋಪ್ ತರ ಕೇಳಿದ್ನಲ್ಲ ಅಪ್ಪ, ತಂದ. ನನಗೆ ಸ್ನಾನ ಮಾಡಕ್ ಪಿಂಕ್ ಕಲರ್ ಸೋಪೆ ಬೇಕು ಅಂತ ಹೇಳಿದ್ನಲ್ಲ ಪಪ್ಪ, ಕೊಡಿ ಅದನ್ನ. ಆ ಚುಪ್ಪಿ, ನೀನ್ ತರಕ್ ಹೇಳಿದ ವಸ್ತುನ ಮರೆಯಕ್ಕಾಗತ್ತಾ? ನಿನ್ಗೋಸ್ಕರ ತಂದಿದೀನಿ. ತಗೋ ಪುಟ್ಟ, ನಿನ್ಗೋಸ್ಕರ ತಂದಿದೀನಿ. Thank you ಪಪ್ಪ, ನನ್ಗೋಸ್ಕರ ತಂದಿದ್ಕೆ. ಇವತ್ತು ನಾನು ಪಿಂಕ್ ಕಲರ್ ಸೋಪಲ್ಲಿ ಸ್ನಾನ ಮಾಡ್ತೀನಿ. ಯೇ ಪಪ್ಪ ಪಪ್ಪ, ನನ್ಗೋಸ್ಕರ ನಾನು ಹೇಳಿದ್ನಲ್ವಾ ಬ್ರೆಡ್, ಜಾಮು, ಕೇಕ್ ಎಲ್ಲ ತಗೋಬನ್ನಿ ಅಂತ, ಅದನ್ನೆಲ್ಲ ತಂದಿದ್ದೀರಾ ತಾನೇ? ಹೌದು ಚುಪ್ಪಿ, ತಂದಿದ್ದೀನಿ. ಆದ್ರೆ ಪುಟಾಣಿ ಪಾಪುಗೆ ಹೊಟ್ಟೆ ಎಲ್ಲ ಅಪ್ಸೆಟ್ ಆಗಿ ಪ್ರಾಬ್ಲಮ್ ಆಗಿತ್ತಲ್ವಾ ಪೇಸ್ಟ್ ತಿಂದು, ಹಂಗಾಗಿ ಅದವ್ನು ನೋಡಬಾರ್ದು, ತಿನ್ಲೂಬಾರ್ದು. ನಿನಗೆ ಸಪ್ರೇಟ್ ಆಗಿ ಕಿಚನ್ ಅಲ್ಲಿ ಕೊಡ್ತೀನಿ, ಆಯ್ತಾ? ಇವಾಗ ಅವ್ನು ನೋಡಿದ್ರೆ ನನಗೂ ಬೇಕು ಅಂತ ಹಠ ಹಿಡಿತಾನೆ. ಅವನು ಅದನ್ನೆಲ್ಲ ತಿನ್ನಂಗಿಲ್ಲ ಚುಪ್ಪಿ. ಸರಿ ಹಾಗಾದ್ರೆ ಪಪ್ಪ, ನಡೀರಿ, ಕಿಚನ್ ಅಲ್ಲೇ ಕೊಡಿ. ಸೋಪನ್ ಇಲ್ಲೇ ಇಟ್ಟಿರ್ತೀನಿ, ಆಮೇಲೆ ಬಂದು ಬಿಸಿ ಬಿಸಿ ಸ್ನಾನ ಮಾಡ್ಕೊಂತೀನಿ ಪಿಂಕ್ ಸೋಪಲ್ಲಿ. ಯೇ, ಇವಾಗ್ಲೇ ಹೋಗಿ ಪಪ್ಪ ಏನೇನ್ ಬೇಕರಿ ಐಟಮ್ ತಂದಿದ್ದಾರೆ ಅಂತ ನೋಡಿ ತಿಂತೀನಿ. ಪಪ್ಪ ಬೇಕರಿಯಿಂದ ಕೇಕು ತಂದಿದೆ ನಂಗೆ ಅಂತ. ಇದು ಕೇಕು, ನನಗೆ ಅಂತ ತಂದಿರೋ ಕೇಕು. ಈ ಕೇಕ್ ನಾನು ತಿಂತೀನಿ. ಆ ಕೇಕ್ ತಿಂತೀನಿ. ಇದು ಸಿಹಿಯ ಇರುತ್ತೆ, ತಿಂದು ಬಿಡ್ತೀನಿ. ಈಗಲೇ ತಿಂತೀನಿ. ಅಯ್ಯೋ ಅಯ್ಯೋ ಲಾವೇಶ್, ಇರೋ ಇರೋ, ತಿನ್ಬೇಡ. ಕೊಡು ಇದನ್ನ. ಇದು ತಿನ್ನೋದಲ್ಲ ಕಣೋ. ಯಾಕೋ ಇದನ್ನ ತಿಂತಿದೀಯಾ? ಇದು ಸೋಪು ಕಣೋ. ಕೇಕು ಬೇಕು. ಅದು ನಂದು ಕೇಕು, ಪಪ್ಪ ತಂದಿರೋ ಕೇಕು, ನಂದು ಕೇಕು ಕೊಡು. ಅಯ್ಯೋ ಲಾವೇಶ್, ಇದು ಕೇಕ್ ಅಲ್ಲ ಕಣೋ ದಡ್ಡ, ಇದು ಸೋಪ್ ಕಣೋ. ಮೊನ್ನೆ ಪೇಸ್ಟ್ ತಿಂದಿದ್ದಲ್ಲ, ಪೇಸ್ಟ್ ತಿಂದು ಹೊಟ್ಟೆ ಎಲ್ಲ ಹಾಳಾಗಿತ್ತಲ್ವಾ, ಅದೇ ತರ ಇದನ್ ತಿಂದ್ರೆ ಆಗುತ್ತೆ. ಇದನ್ ತಿಂದ್ರೆ ಮತ್ತೆ ಹೊಟ್ಟೆ ಒಳಗಡೆಯಿಂದ ಸೋಪ್ ಸೋಪ್ ಆಚೆ ಬರುತ್ತೆ ಕಣೋ. ಇದನ್ ತಿನ್ಬಾರ್ದು, ಸುಮ್ನಿರು. ಯಾಕೆ ಹಿಂಗ್ ಮಾಡ್ತೀಯಾ? ಮೊನ್ನೆ ತರನೇ ಆದ್ರೆ ಆಮೇಲೆ ಮತ್ತೆ ಆಸ್ಪತ್ರೆಗೆ ಅಡ್ಮಿಟ್ ಆಗ್ಬೇಕಾಗುತ್ತೆ ಗೊತ್ತಾ?
ಇದು ಕೇಕು, ನನಗೆ ಕೇಕು ಬೇಕು. ಏ ಏ ಚುಪ್ಪಿ, ಏನಾಯ್ತೆ? ಏನ್ ತಲೆ ಹರಟೆ ಮಾಡ್ದೆ ಪುಟಾಣಿ ಪಾಪು ಜೊತೆಗೆ? ಅಜ್ಜಿ, ಅಜ್ಜಿ, ನಾನೇನು ತಲೆ ಹರಟೆ ಮಾಡಿಲ್ಲ ಅಜ್ಜಿ. ನಾನಿವತ್ತು ಪುಟಾಣಿ ಪಾಪುನ ಸೇವ್ ಮಾಡ್ಬಿಟ್ಟೆ ಅಜ್ಜಿ. ನೋಡು ಇಲ್ಲಿ, ಈ ಪಿಂಕ್ ಕಲರ್ ನನ್ನ ಬೇಬಿ ಸೋಪನ್ನ ಪುಟಾಣಿ ಪಾಪು ಕೇಕು ಅಂತ ಅನ್ಕೊಂಡು ಇನ್ನೇನ್ ಬಾಯಿಗೆ ಹಾಕ್ತಾ ಇದ್ದ ಗೊತ್ತಾ? ನಾನ್ ಬಂದು ಕಿತ್ತಿಟ್ಕೊಂಡು ಸೇವ್ ಮಾಡ್ಬಿಟ್ಟೆ ಇವನನ್ನ ಅಜ್ಜಿ.
ಅಯ್ಯೋ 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 ದೇವ್ರೇ, ಈ ಹುಡುಗಗೆ ಏನಾಯ್ತ್ರು? ಯಾಕೆ ಹಿಂಗ್ ಆಡುತ್ತೆ ಈ ಪುಟಾಣಿ ಮಗ? ಸಿಕ್ಕಿದ್ನೆಲ್ಲ ಬಾಯಿಗೆ ಹಾಕೊಳ್ಳುತ್ತಲ್ಲ ಕೇಕು ತಿಂಡಿ ಅನ್ಬಿಟ್ಟು. ದೇವ್ರೇ, ಈ ಸೋಪನ್ ಯಾರು ಟೇಬಲ್ ಮೇಲೆ ಇಟ್ಟಿದ್ದು?
ಅಜ್ಜಿ, ನಾನೇ ಇಟ್ಟಿದ್ದು. ಪಾಪು ಇದನ್ ಬಾಯಿಗೆ ಹಾಕೊಂಡು ತಿಂತಾನೆ ಅಂತ ನನಗೆ ಗೊತ್ತಿರ್ಲಿಲ್ಲ ಅಜ್ಜಿ. ಸದ್ಯ ನಾನು ಟೈಮಿಗೆ ಸರಿಯಾಗಿ ಓಡಿ ಬಂದೆ. ಹಂಗಾಗಿ ನಾನು ಕಿತ್ತಿಟ್ಕೊಬಿಟ್ಟೆ ಅಜ್ಜಿ, ತಿನ್ನೋಕ್ ಬಿಡ್ಲಿಲ್ಲ. ಅವನು ಇದನ್ನೊಂಚೂರು ತಿನ್ಲಿಲ್ಲ. ಅಜ್ಜಿ, ಕೇಕು ಕೊಡು, ಅದು ಕೇಕು. ಅಯ್ಯೋ ದೇವ್ರೆ, ಪಾಪು, ಅದು ಕೇಕ್ ಅಲ್ಲ ಕಣೋ ಪುಟ್ಟ, ಅದು ಸೋಪು. ನಾನ್ ಮಾರ್ಕೆಟ್ ಇಂದ ತಂದಿರೋ ಬೇಬಿ ಸೋಪ್ ಅದು. ಅದನ್ನ ಯಾರಾದ್ರೂ ತಿಂತಾರಾ? ಮತ್ತೆ ಅದನ್ನ ತಿಂದ್ರೆ ಹೊಟ್ಟೆ ಒಳಗಡೆಯಿಂದ ಸೋಪ್ ಆಚೆ ಬರುತ್ತೆ. ಬಾ, ನಾನ್ ಬೇಕರಿಯಿಂದ ಕೇಕ್ ತಂದೀನಿ ನಿನಗೆ ಅಂತ. ಸ್ವಲ್ಪನೇ ಸ್ವಲ್ಪ ಪ್ಲೇನ್ ಕೇಕ್ ಕೊಡ್ತೀನಿ, ಆಯ್ತಾ? ತಿನ್ನು. ಪಪ್ಪ, ಆಯ್ತು.
ಶಮಂತ ಒಳಿಮಯ್ಯ, ಒಂಚೂರು ಪುಟ್ಟಿಗೆ, ಪಿಂಕಿಗೆ, ಆಮೇಲೆ ಎಲ್ಲರಿಗೂ ಒಂಚೂರು ಹೇಳ್ಬೇಕಿತ್ತು ಒಳಿಮಯ್ಯ. ಮಗ ಈ ಸಿಕ್ಕಿದ್ನೆಲ್ಲ ತಿಂಡಿ, ಚಾಕ್ಲೇಟು, ಕೇಕು, ಬಿಸ್ಕೆಟು ಅಂತ ಹೇಳ್ಬಿಟ್ಟು ಬಾಯಿಗೆ ಹಾಕಂತಾನೆ ಅನ್ಬಿಟ್ಟು ಪೇಸ್ಟನ್ನ ಜಾಮು ಅನ್ಕೊಂಡು ಬಾಯಿಗೆ ಹಾಕೊಂಡಿದ್ದಾನೆ. ಇವತ್ತು ನೋಡಿದ್ರೆ ಸೋಪನ್ನೊಳೆ ಕೇಕು ಅಂತ ಹೇಳ್ಬಿಟ್ಟು ಬಾಯಿಗೆ ಹಾಕಂತಾವನೆ. ಒಂಚೂರು ಹೇಳ್ಬೇಕಿತ್ತು ನಾವು, ಹಿಂಗೆ ಏನು ವಸ್ತುನುವೆ ಮಗು ಕೈಗೆ ಸಿಗಂಗೆ ಇಡಬೇಡಿ ಅಂತ, ಆಯ್ತಾ?
ಹೌದು ಅತ್ತೆ, ನೀವ್ ಹೇಳೋದು ಸರಿನೇ. ಈಗಲೇ ಎಲ್ಲರಿಗೂ ವಿಚಾರ ತಿಳಿಸ್ತೀನಿ. ಪಾಪು ಕೈಗೆ ಏನು ಸಿಗೋ ತರ ಕೊಡಬಾರ್ದು. ಮತ್ತೆ ಯಾರಾದ್ರೂ ಒಬ್ರು ದೊಡ್ಡವ್ರ ಪಾಪು ಜೊತೆ ಇರ್ಲೇಬೇಕು ಅತ್ತೆ. ಚುಪ್ಪಿ, ವೆರಿ ಗುಡ್ ಪುಟ್ಟ. ನೀನಿವತ್ತು ನಿನ್ ತಮ್ಮನ್ನ ಸೇವ್ ಮಾಡ್ಬಿಟ್ಟೆ. ನಿನ್ಗೋಸ್ಕರ ನಾನು ಹೊಸ ಸ್ಕೂಲ್ ಬ್ಯಾಗು, ಹೊಸ ಲಂಚ್ ಬ್ಯಾಗು ತಕ್ಕೊಡ್ತೀನಿ, ಆಯ್ತಾ? ನೀನ್ ತುಂಬಾ ಗುಡ್ ಗರ್ಲ್ ಆಗಿದೀಯಾ. Thank you ಪಪ್ಪ. ಮೊನ್ನೆ ನನ್ನಿಂದನೇ ಪುಟಾಣಿ ಪಾಪು ಪೇಸ್ಟ್ ತಿನ್ಬಿಟ್ಟಿದ್ದ. ನಾನೇ ಅವನಿಗೆ ಪೇಸ್ಟ್ ತಿನ್ನಕ್ ಕೊಟ್ಟಿದ್ದು. ಹಾಗಾಗಿ ನನಗೆ ನನ್ನ ತಪ್ಪು ಅರ್ಥ ಆಗಿದೆ. ಸೋಪು, ಪೇಸ್ಟು ಇದನ್ನೆಲ್ಲ ತಿಂದ್ರೆ ಏನೆಲ್ಲ ಅನಾಹುತ ಆಗುತ್ತೆ ಅಂತ ನನಗೆ ಗೊತ್ತಾಯ್ತು. ಪಾಪು ಅಡ್ಮಿಟ್ ಆಗಿ ಡ್ರಿಪ್ಸ್ ಎಲ್ಲ ಹಾಕಿಸ್ಕೊಂಡ. ಅದಕ್ಕೆ ನನಗೆ ಬೇಜಾರಾಯ್ತು. ಹಂಗಾಗಿ ನಾನು ಸೋಪ್ ತಿನ್ನೋದನ್ನ ನೋಡಿ ಬೇಗ ಬಚಾವ್ ಮಾಡ್ಬಿಟ್ಟೆ ಪಾಪುನ್ನ. ನನಗೆ ಪಾಪು ಅಂದ್ರೆ ತುಂಬಾ ಇಷ್ಟ. ನನ್ನ ತಮ್ಮ ಅಂದ್ರೆ ನನಗೆ ತುಂಬಾ ಇಷ್ಟ. ನಾನು ಯಾವಾಗ್ಲೂ ಅವನನ್ನ ಚೆನ್ನಾಗಿ ನೋಡ್ಕೊಂತೀನಿ. <laughs>